ಕಡೂರು ಮಂಗಳೂರು ರಾಷ್ಟ್ರೀಯ ಹೆದ್ದಾರಿ ಒನ್ ಸೆವೆಂಟಿ ತ್ರೀ ಚಿಕ್ಕಮಗಳೂರು ನಗರದ ಕತ್ರಿಮಾರಮ್ಮ ದೇವಸ್ಥಾನದಿಂದ ಬೋಳರಾಮೇಶ್ವರ ದೇವಸ್ಥಾನದವರೆಗೆ ರಸ್ತೆ ವಿಭಜಕದಲ್ಲಿ ಬೀದಿ ದೀಪಗಳನ್ನು ಅಳವಡಿಕೆ ಮತ್ತು ಬೋಳರಾಮೇಶ್ವರ ದೇವಸ್ಥಾನದಿಂದ ರಾಂಪುರದವರೆಗೆ ಡಿವೈಡರ್ಗೆ ಅಕ್ಟಾಗನಲ್ ಪೋಲ್ ಉದ್ಘಾಟನೆಯನ್ನು ಇಂದು ಶಾಸಕ ಎಚ್ ಡಿ ತಮ್ಮಯ್ಯ ಅವರು ಉದ್ಘಾಟಿಸಿ ಚಾಲನೆ ನೀಡಿದರು. ಬಳಿಕ ಮಾತನಾಡಿದ ಶಾಸಕ ಎಚ್ ಡಿ ತಮ್ಮಯ್ಯ ಅವರು, ಕಡೂರು ಮಂಗಳೂರು ರಾಷ್ಟ್ರೀಯ ಹೆದ್ದಾರಿ ಒನ್ ಸೆವೆಂಟಿ ತ್ರೀ ಚಿಕ್ಕಮಗಳೂರು ನಗರದ ಕತ್ರಿಮಾರಮ್ಮ ದೇವಸ್ಥಾನದಿಂದ ಬೋಳರಾಮೇಶ್ವರ ದೇವಸ್ಥಾನದವರೆಗೆ ರಸ್ತೆ ವಿಭಜಕದಲ್ಲಿ ಬೀದಿ ದೀಪಗಳನ್ನು ಅಳವಡಿಕೆ ಮತ್ತು ಬೋಳರಾಮೇಶ್ವರ ದೇವಸ್ಥಾನದಿಂದ ರಾಂಪುರದವರೆಗೆ ಡಿವೈಡರ್ಗೆ ಅಕ್ಟಾಗನಲ್ ಪೋಲ್ ಇಂದು ಉದ್ಘಾಟನೆಯಾಗಿದ್ದು, ಚಿಕ್ಕಮಗಳೂರಿನ ಜನತೆ ಇದರ ಸದುಪಯೋಗ ಪಡೆದುಕೊಳ್ಳಿ, ಬೀದಿ ದೀಪಗಳನ್ನು ಸರಿಯಾಗಿ ನಿರ್ವಹಣೆ ಮಾಡುವಂತೆ ನಗರಸಭೆ ಅಧಿಕಾರಿಗಳಿಗೆ ಸೂಚನೆ ನೀಡಿದರು.
ಏನು ಚಿಕ್ಕಮಗಳೂರು ನಗರದಲ್ಲಿ ಹಾದು ಹೋಗಿರ್ತಕ್ಕಂಥ ರಾಷ್ಟ್ರೀಯ ಹೆದ್ದಾರಿಯ ಮಧ್ಯಭಾಗದಲ್ಲಿ ಏನು ಮೀಡಿಯಂ ಲೈಟ್ನ ಬೀದಿ ದೀಪವನ್ನು ಇವತ್ತು ಸುಮಾರು ತೊಂಬತ್ತೈದು ಲಕ್ಷ ರೂಪಾಯಿ ವೆಚ್ಚದಲ್ಲಿ ರಾಂಪುರದಿಂದ ಕತ್ರಿಮಾರಮ್ಮ ದೇವಸ್ಥಾನದವರೆಗೂ ಮಾಡಿದ್ದೇವೆ. ಈ ಲೈಟನ್ನು ಇವತ್ತು ಬಹಳ ಸಂತೋಷದಿಂದ ನಗರಸಭೆ ಅಧ್ಯಕ್ಷರಾದ ಶ್ರೀಮತಿ ಶೀಲಾ ದಿನೇಶ್ ರವರ ಸಹ ಉಪಸ್ಥಿತಿನಲ್ಲಿ ಎಲ್ಲ ಗೌರವಾನ್ವಿತ ನಗರಸಭೆ ಉಪಾಧ್ಯಕ್ಷರು, ಸದಸ್ಯರುಗಳ ಉಪಸ್ಥಿತಿನಲ್ಲಿ ಉದ್ಘಾಟನೆ ಮಾಡಿದ್ದೇವೆ. ಬಹಳ ಸಂತೋಷದ ವಿಚಾರ ಇದು. ಸಾರ್ವಜನಿಕರಿಗೆ ಬಹಳ ತೊಂದರೆ ಆಗಿತ್ತು ವಾಕಿಂಗ್ ಮಾಡಲಿಕ್ಕೆ, ವಾಹನದಲ್ಲಿ ಹೋಗಲಿಕ್ಕೆ. ಮುಂದೆ ಈ ಕೆಲವೇ ದಿನಗಳಲ್ಲಿ ತಾಂತ್ರಿಕ ತೊಂದರೆಯಿಂದ ಕತ್ರಿಮಾರಮ್ಮ ದೇವಸ್ಥಾನದಿಂದ ಕಣಿವೆ ದೇವಸ್ಥಾನದವರೆಗೂ ಇದೇ ರೀತಿಯ ಐ ಮಾಸ್ಕ್ ಲೈಟು ಮತ್ತು ಬೀದಿ ದೀಪ ಅಳವಡಿಸೋಕೆ ಕೆಲಸ ಮಾಡ್ತೇವೆ. ಅದು ತಾಂತ್ರಿಕ ತೊಂದರೆಯಿಂದ ಮುಂದೆ ಹೋಗಿರೋದ್ರಿಂದ ಅದು ಸಹ ಇನ್ನೊಂದು ಮೂರು ತಿಂಗಳೊಳಗಡೆ ಕತ್ರಿಮಾರಮ್ಮ ದೇವಸ್ಥಾನದಿಂದ ಕಣಿವೆ ದೇವಸ್ಥಾನದವರೆಗೂ ಇದೇ ರೀತಿಯ ಬೀದಿ ದೀಪವನ್ನು ಅಳವಡಿಸ್.
ಶಾಸಕರಾದಂಥ ಎಚ್ ಡಿ ತಮ್ಮಯ್ಯಣ್ಣನವರು ಲೈಟ್ ಉದ್ಘಾಟನೆ ಮಾಡುವ ಮೂಲಕ ಜನರಿಗೆ ಒಳ್ಳೆಯ ಒಳ್ಳೆಯ ಸೌಲಭ್ಯವನ್ನು ಕಲ್ಪಿಸಿ ಕಲ್ಪಿಸಿಕೊಟ್ಟಿದ್ದಾರೆ. ಈ ಮುಖಾಂತರ ನಗರಸಭೆಯಿಂದ ನಾವು ಅವರಿಗೆ ಧನ್ಯವಾದಗಳನ್ನು ಹೇಳುತ್ತೇನೆ. ಅದೇ ರೀತಿ ನಮ್ಮ ಮೂವತ್ತೈದು ವಾರ್ಡಿನ ಸದಸ್ಯರು ಕೂಡ ಅವರಿಗೆ ಧನ್ಯವಾದಗಳನ್ನು ಹೇಳ್ತೇನೆ.
ಸಂದರ್ಭದಲ್ಲಿ ಸಾರ್ವಜನಿಕರ ಪರವಾಗಿ, ನಗರದ ಜನತೆ ಪರವಾಗಿ, ನನ್ನ ವಾರ್ಡ್ ಜನತೆ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಹಾಗೂ ಇನ್ನು ಮುಂದಕ್ಕೆ ಏನು ನಮ್ಮ ಶಾಸಕರು ಮಾತು ಕೊಟ್ಟಿದ್ದಾರೆ, ಮುಂದಿನ ದಿನಗಳಲ್ಲಿ ಹನ್ನೆರಡೂವರೆ ಕೋಟಿ ರೂಪಾಯಿ ಅನುದಾನ ಏನ್ ತಂದಿದ್ದಾರೆ, ಆಲ್ರೆಡಿ ವರ್ಕ್ ಆರ್ಡರ್ ಆಗಿದ್ದಾವೆ. ಕೆಲವು ದಿನಗಳು ಮಳೆ ಬಿಟ್ಟಿದ್ರೆ ಈ ವರ್ಷ ಮಳೆ ಮುಂಚಿತವಾಗಿ ಶುರುವಾಯಿತು. ಮುಂಗಾರು ಜೂನಿಗೆ ಶುರುವಾಗಬೇಕಾಗಿದ್ದು ಮೇಗ್ ಶುರುವಾಗಿತ್ತು. ಮೇಲೆ ಕಾಮಗಾರಿ ಪ್ರಾರಂಭ ಆಗುತ್ತೆ ಅಂತ ಕನ್ಸಿಟ್ಕೊಂಡಿದ್ರು. ಕಾರಣ ಕಾರಣ ಏನು ಅಂದ್ರೆ ಮಳೆ ಶುರುವಾಯಿತು, ಹಂಗಾಗಿಲ್ಲ. ನಗರಕ್ಕಿನ್ನೂ ಒಳ್ಳೊಳ್ಳೆ ರೋಡ್ಗಳು ಲೋಕ ಲೋಕಾರ್ಪಣೆ ಆಗಿ ಸಾರ್ವಜನಿಕರಿಗೆ ಅನುಕೂಲ ಆಗುತ್ತೆ.
ರಾಜ್ಯ ಸರ್ಕಾರದ ಹದಿನೈದನೇ ಹಣಕಾಸು ಯೋಜನೆಯಡಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದರ ಹಣಕಾಸಿನ ಯೋಜನೆಯಲ್ಲಿ ಏನು ತೊಂಬತ್ತೈದು ಲಕ್ಷ ರೂಪಾಯಿಗಳಲ್ಲಿ ರಾಂಪುರ ಸರ್ಕಲ್ನಿಂದ ನಮ್ಮ ಟೆಂಡರ್ ಚಿಕನ್ವರೆಗೂ ನ್ಯಾಷನಲ್ ಹೈವೇಯಲ್ಲಿ ಆಗಿರ್ತಕ್ಕಂಥ ಈ ಒಂದು ಎಲೆಕ್ಟ್ರಿಕ್ ಕಾಮಗಾರಿ ಏನಿದೆ, ಈ ಉದ್ಘ ಇದ ಈ ಕಾಮಗಾರಿ ಉದ್ಘಾಟನೆಗೆ ಶಾಸಕರಾದ ನಮ್ಮ ಅಚ್ಚುಮೆಚ್ಚಿನ ಎಚ್ ಡಿ ತಮ್ಮಯ್ಯನವರು ಉದ್ಘಾಟನೆಯನ್ನು ಮಾಡಿರ್ತಕ್ಕಂಥದ್ದು. ನಮ್ಮ ಅಧ್ಯಕ್ಷರ ಉಪಸ್ಥಿತಿಯಲ್ಲಿ, ನಮ್ಮ ಉಪಾಧ್ಯಕ್ಷರ ಉಪಸ್ಥಿತಿಯಲ್ಲಿ, ನಮ್ಮ ಎಲ್ಲ ಸದಸ್ಯರ ಉಪಸ್ಥಿತಿಯಲ್ಲಿ ಈ ಉದ್ಘಾಟನೆ ಸಮಾರಂಭವನ್ನು ಕೈಗೊಂಡಿರ್ತಕ್ಕಂಥದ್ದು ನಮಗೆಲ್ರಿಗೂ ಖುಷಿ ತಂದಿರತಕ್ಕಂಥದ್ದು. ಜೊತೆಗೆ ಈ ಶುಭ ಸಂದರ್ಭದಲ್ಲಿ ಎಲ್ರಿಗೂ ಸಹ ನಾನು ಸ್ವಾಗತವನ್ನು ಕೋರ್ತಾ ಇದ್ದೇನೆ.
ಈ ಸಂದರ್ಭದಲ್ಲಿ ನಗರಸಭೆ ಅಧ್ಯಕ್ಷರಾದ ಶೀಲಾ ದಿನೇಶ್, ಉಪಾಧ್ಯಕ್ಷರಾದ ಅನು ಮಧುಕರ್, ಪೌರಾಯುಕ್ತರಾದ ಬಿಸಿ ಬಸವರಾಜ್, ನಗರಸಭೆ ಸದಸ್ಯರಾದ ಎಸಿ ಕುಮಾರ್ ಗೌಡ, ಪರಮೇಶ್, ಲಕ್ಷ್ಮಣ್, ರೂಪಾ ಕುಮಾರ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.